Hello guys, India versus England fourth Test ಈಗ ರಾಂಚಿಯಲ್ಲಿ ನಡೀತದೆ. ಈ ಒಂದು ಪಂದ್ಯದಲ್ಲಿ ಆರ್ ಸಿ ಬಿಯ ಆಟಗಾರ ಪಂದ್ಯದ ಮಧ್ಯೆ ದೊಡ್ಡ ಹೈ ಡ್ರಾಮಾ ಅಂತ ಹೇಳ್ಬೋದು. ಏನಪ್ಪ ಹೈ ಡ್ರಾಮಾ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಆಕಾಶ್ ದೀಪ್ ಈ ಬಾರಿ ಏನಪ್ಪ ಅಂದರೆ ಫೋರ್ತ್ ಟೆಸ್ಟ್ಗೆ ಟೀಮ್ ಇಂಡಿಯಾ ಪರ ಡೆಬ್ಯೂ ಮಾಡಿದರು. ಅಂದರೆ ಬುಮ್ರಾ ನಮ್ಮ ಟೀಮ್ ಇಂಡಿಯಾಗಿಂದ ರೆಸ್ಟ್ ಪಡೆದುಕೊಂಡ್ರೆ ಇವರು ಅವರ ಜಾಗಕ್ಕೆ ಆಕಾಶ್ ದೀಪ್ ಅವರು ಡೆಬ್ಯೂ ಮಾಡಿದ್ದಾರೆ. ಹೀಗಾಗಿ ಆರ್ ಸಿ ಬಿ ಆಟಗಾರ ಮೊದಲ ಪಂದ್ಯದಲ್ಲಿ ಏನಪ್ಪ ಅಂದರೆ ಒಂದು ಬೆಸ್ಟ್ ವಿಕೆಟ್ ಪಡೆದರು. ಅಂದರೆ ಸೆಕೆಂಡ್ ವಿಕೆಟ್ ಕೂಡ ಅವರು ಪಡೆದಿದ್ರು. ಬಟ್ ಅಂಪೈರ್ ಅದನ್ನು ನೋ ಬಾಲ್ ಅಂತ ಕೊಟ್ಟರು. ಅಂದರೆ ಯಾರು ವಿಕೆಟ್ ಅಂತ ಕೇಳಿದ್ರೆ ಜಾಕ್ ಕ್ರೌಲಿ ಅವರು ಹದಿನಾರು ಬಾಲ್ಗೆ ನಾಲ್ಕು ರನ್ ಗಳಿಸಿದ್ದಾಗ ಈಗ ಬೋಲ್ಡ್ ನಮ್ಮ ಆಕಾಶ್ ದೀಪ್ ಮಾಡಿದರು. ಬಟ್ ಯಾವ ರೀತಿಗೆ ಬೋಲ್ಡ್ ಅಂತಂದರೆ ಒಂಥರ ಚಿಂದಿ ಚಿತ್ರಾನ್ನ ಥರ ಬೋಲ್ಡ್ ಮಾಡಿದರು. ಬಟ್ ಅದೇ ರೀತಿಯಾಗಿ ಅಂಪೈರ್ ಕೂಡ ಇಲ್ಲಿ ನೋ ಬಾಲ್ ಕೊಟ್ಟು ಆಕಾಶ್ ದೀಪ್ ಅವ್ರಿಗೆ ನಿರಾಶೆ ಮೂಡಿಸಿದರು. ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಅದೇ ಜಾಕ್ ಕ್ರೌಲಿ ಅವರನ್ನು ನಲವತ್ತೆರಡು ರನ್ ಆದಾಗ ನಮ್ಮ ಆಕಾಶ್ ದೀಪ್ ಅವರು ಬೋಲ್ಡ್ ಮಾಡಿ ಈಗ ಮತ್ತೊಮ್ಮೆ ಅಬ್ಬರಿಸಿದರು. ಅಂದರೆ ಮೂರು ವಿಕೆಟ್ ಪಡೆದು ಈಗ ಆರ್ ಸಿ ಬಿ ಆಟಗಾರ ಡೆಬ್ಯೂ ಮ್ಯಾಚ್ನಲ್ಲೇ ಅಬ್ಬರದ ಬಾಲಿಂಗ್ ಮಾಡಿದ್ದಾರೆ. ಇನ್ನು ಪ್ರೆಸೆಂಟ್ ಸ್ಕೋರ್ ನೋಡೋದಾದರೆ ಇಂಗ್ಲೆಂಡ್ ತಂಡ ಮೂವತ್ತೊಂದು ಓವರ್ ಆಡಿ ಐದು ವಿಕೆಟ್ ಕಳೆದುಕೊಂಡು ನೂರ ಇಪ್ಪತ್ತ ಒಂಬತ್ತು ರನ್ ಗಳಿಸಿದೆ. ಅಂದರೆ ಜೋ ರೂಟ್ ಇಪ್ಪತ್ತೇಳು ರನ್ ಗಳಿಸಿ ಕ್ರೀಸ್ನಲ್ಲಿದ್ದರೆ ಬೆನ್ ಫೋಕ್ಸ್ ಕೂಡ ಆರು ರನ್ ಗಳಿಸಿ ಕ್ರೀಸ್ನಲ್ಲಿದ್ದಾರೆ. ಇನ್ನು ಜಡೇಜಾ ಒಂದು ವಿಕೆಟ್ ಪಡೆದರೆ ಆರ್ ಅಶ್ವಿನ್ ಕೂಡ ಒಂದು ವಿಕೆಟ್ ಪಡೆದರು. ಆರ್ ಸಿ ಬಿ ತಂಡಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆರ್ ಸಿ ಬಿ ಆಟಗಾರ I P ಎಲ್ಗೂ ಮುನ್ನ ಈಗ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ನಲ್ಲಿ ಅಬ್ಬರದ ಬಾಲಿಂಗ್ ಕೂಡ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟಾದರೆ ಲೈಕ್ ಮಾಡಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಫೋರ್ತ್ ಟೆಸ್ಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.